ಅಂತ ನಾನು ಅನ್ಕೊಂಡಿದ್ದೀನಿ.
ನಮಗೂ ಒಂದ್ ಚಿಕ್ಕ ಕುತೂಹಲ, ನಾಳೆ ರಿಸಲ್ಟ್ ಬರ್ಲಿಕ್ಕೆ ಮುಂಚೆ ಕೇವಲ ಚನ್ನಪಟ್ಟಣ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಜನ ಹೆಂಗೆ ಗಮನಿಸ್ತಿದ್ದಾರೆ ಚುನಾವಣೆಯನ್ನ, ಚನ್ನಪಟ್ಟಣದಲ್ಲಿ ಆಗಿರುವ ಬೆಳವಣಿಗೆಗಳನ್ನ ಗಮನಿಸಿ ಯಾರ ಪರವಾಗಿ ಗೆಲುವು ಬರಬಹುದು, ಮತದಾರ ವೋಟ್ ಹಾಕಿರಬಹುದು ಅನ್ನೋ ಚಿಂತನೆ ಮಾಡ್ತಿದ್ದಾರೆ ಅಂತ ಹೇಳಿ ಇವತ್ತು ಮೂರು ಕ್ಷೇತ್ರಕ್ಕೂ ಕೂಡ ಸಪರೇಟ್ ಪೋಲ್ ಡಿಜಿಟಲ್ ವೋಟಿಂಗ್ ಗೆ ನಾವು ಲೈನ್ಸ್ ಓಪನ್ ಮಾಡಿದೀವಿ. ಚನ್ನಪಟ್ಟಣದಲ್ಲಿ ಯಾರು ಗೆಲ್ಬಹುದು ಅನ್ನೋ ವಿಚಾರಕ್ಕೆ ಆ ಕ್ಯೂ ಆರ್ ಕೋಡ್ ನ ಆಚೆ ತನ್ನಿ. ಬಂದೆ ಮೇಡಮ್, ಒಂದೇ ನಿಮಿಷ. ಯಾರೆಲ್ಲ ವೋಟ್ ಮಾಡಿಲ್ಲ ಆ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಈ ಸೆಗ್ಮೆಂಟ್ ಅಂದ್ರೆ ಈ ಚನ್ನಪಟ್ಟಣದ ಡಿಬೇಟ್ ಮುಗಿಯೋ ಕೊನೆಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ನಿಮ್ಮ ಮುಂದಿಡೋ ಪ್ರಯತ್ನ ಮಾಡ್ತೀವಿ. ನಾನು ಇಟ್ನಾಳ್ ಸರ್ ಹತ್ರ ಒಂದು ರಿಯಾಕ್ಷನ್ ತಗೊಂಡು ತೇಜಸ್ವಿನಿ ಮಾಡಿ ನಿಮ್ಮ ಹತ್ರ ಬರ್ತೀನಿ. ಲಾಸ್ಟ್ ಮೂರ್ನಾಲ್ಕು ದಿನಗಳಲ್ಲಿ ಚನ್ನಪಟ್ಟಣದ ಗ್ರೌಂಡ್ ಚೇಂಜ್ ಆಯ್ತು ಅನ್ನೋ ವಿಶ್ಲೇಷಣೆ ಇದೆ. ಅದಕ್ಕೆ ಡಿ ಕೆ ಸಾರಿ ದೊಡ್ಡಗೌಡರ ಪ್ರಚಾರ ಇರಬಹುದು, ಜಮೀರ್ ಅವರ ಹೇಳಿಕೆ ಇರಬಹುದು, ಇದೆಲ್ಲವೂ ಕೂಡ ಕಾರಣವಾಗಿ ವರ್ಕ್ ಆಗಿರಬಹುದು ಅನ್ನೋ ವಿಶ್ಲೇಷಣೆ. ಸರಿನಾ ಇದು? ಹಂಗ ಆಗಿರೋ ಚಾನ್ಸಸ್ ಇದೆಯಾ?
ದೊಡ್ಡಗೌಡರ ಹೇಳಿಕೆಗಳು ಅಥವಾ ಅವರು ಕಣ್ಣೀರು ಹಾಕಿದ್ದು ಇತ್ಯಾದಿಗಳು ಅಷ್ಟಾಗಿ ಪರಿಣಾಮ ಬೀರಿಲ್ಲ ಬೀರಿಲ್ಲಾರು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈ ಅಳೋದನ್ನು ಎಲ್ಲ ಯಾವುದೇ ರಾಜಕಾರಣಿ ಆಗಿರಲಿ ಅಳೋದನ್ನ ಜನ ತುಂಬ ನೋಡಿಬಿಟ್ಟಿದ್ದಾರೆ. ಒಂದು ಗಾದೆ ಮಾತಿದೆಯಲ್ಲ, ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ಹೀಗಾಗಿ ಜನಕ್ಕೆ ಅಷ್ಟು ಅದು ವ್ಯತ್ಯಾಸ ಆಗೋದಿಲ್ಲ unless you are really connected to somebody there. ಆಮೇಲೆ ಇಲ್ಲಿನ ಪ್ರತಿಷ್ಠೆಯ ಕಣದ ಬಗ್ಗೆ ಮಾತಾಡೋದಾದ್ರೆ, ಎಸ್, ಆ ಪ್ರತಿಷ್ಠೆ ಕಾ ಪ್ರತಿಷ್ಠೆ ಕಾರಣವಾಗಿಯೇ ಅಲ್ಲಿ dk shivakumar ಅವರಲ್ಲಿ ಬ ಯೋಗೇಶ್ವರ್ ಕರ್ಕೊಂಬಂದು ನಿಲ್ಲಿಸಿದ್ದು, ಆ ಪ್ರತಿಷ್ಠೆಯ ಕಾರಣವಾಗಿಯೇ ಕುಮಾರಸ್ವಾಮಿ ತಮ್ಮ ಮಗನಲ್ಲಿ ನಿಲ್ಲಿಸಿದ್ದು. ಇದು ಪ್ರತಿಷ್ಠೆನೇ, ಸ್ವಪ್ರತಿಷ್ಠೆಯ ಕಣನೇ ಇದು. ಆದರೆ ನನಗೆ ಸ್ವಲ್ಪ ಸಂಶಯದ ಸಂಶಯ ಮೂಡೋದು ಎಲ್ಲಿ ಗೊತ್ತಾ? ಚುನಾವಣೆ ಆದ ಮೇಲೆ ಯಾವುದೇ ನಾಯಕನ ನೋಡಿ, ಅದು ಅಭ್ಯರ್ಥಿ ಆಗಿರಲಿ ಪಕ್ಷದ ನಾಯಕರಾಗಿರಲಿ, ನಾನು ಗೆದ್ದೇ ಗೆಲ್ತೇನೆ ಅಂತ ಆಶ್ವಾಸದ ಮಾತಾಡ್ತಾರೆ. ಗೆದ್ದೇ ಗೆಲ್ತೇನೆ ನಾನು, ಅದೇನೇ ಇರಲಿ, ಯಾವುದೋ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹೋಗ್ಬೇಕು ಮಾತಾಡ್ಸಿ ನೀವು, ಅದಕ್ಕೆ ತಗೊಳ್ಳೋದು ನಾನು ಗೆಲ್ತೇನೆ ರೀ ಅಂತ ಹೇಳ್ತಾನೆ. ಆದರೆ ಯೋಗೇಶ್ವರ್ ಯಾಕೆ ನಾನು ಗೆಲ್ಲೋದಿಲ್ಲ ಅನ್ನೋ ಸಂಶಯ ಬರೋ ಥರ ಯಾಕೆ ಮಾತಾಡ್ತಾರೆ? It's very unusual. ಒಂದು ಸ್ಲೇಟ್ ತೋರಿಸಿದ್ರಿ ನೀವು ಬೆಟ್ಟಿಂಗ್ ಅಂತ.
ಕರೆಕ್ಟ್.
ಆ ಒಂದು ಫೈನಾನ್ಷಿಯಲ್ ಮ್ಯಾನಿಪುಲೇಷನ್, ಫೈನಾನ್ಷಿಯಲ್ ಮಾರ್ಕೆಟಲ್ಲಿ ಎಷ್ಟು ಆಕ್ಟಿವ್ ಇದ್ದಾರೆ ಯೋಗೇಶ್ವರ್ ಅಂತ ಅಲ್ಲಿ ಕ್ಷೇತ್ರ ಜನ ಹೇಳ್ತಾರೆ ನಿಮಗೆ. ಹೀಗಿರುವಾಗ ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ? ಅಭ್ಯರ್ಥಿನೇ ಬಂದು ಈ ಥರ ಹೇಳಿದಾಗ the odds on against him will increase, odds increase ಆಗುತ್ತೆ. ಒಂದಕ್ಕೆ ಐದು, ಒಂದಕ್ಕೆ ಹತ್ತು, ಒಂದಕ್ಕೆ ಇಪ್ಪತ್ತು, ಈ ಥರ ಜಾಸ್ತಿ ಆಗುತ್ತೆ. ಇದೇ ಇದು ಒಂದು ಮಾತ್ರ ಅಲ್ಲ, ಅನೇಕ ಚುನಾವಣೆ, ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲೂ ಈ ಬೆಟ್ಟಿಂಗ್ ನಡೀತದೆ. ಸಟ್ಟ ಮಾರ್ಕೆಟ್ನು ಕೂಡ ನಾವು ಪತ್ರಕರ್ತೆಗೆ ಅನೇಕ ಸರ್ತಿ ನಾವು ಅದೇ ನೋಡ್ತೀವಿ, ಅದನ್ನು ಅದೇನು ಹೇಳ್ತದೆ ಅಂತ ಹೇಳಿ. ಬಹುಶಃ ಮ್ಯಾಚ್ ಫಿಕ್ಸಿಂಗ್ ಒಂದು ಸಿನಿಮಾ ಬಂತಲ್ಲ, ಮ್ಯಾಚ್ ಫಿಕ್ಸಿಂಗ್ ಸ್ಕ್ಯಾಂಡಲ್ ಅಜರುದ್ದೀನ್ ಕೇಸಲ್ಲಿ, ಆ ರೀತಿ ಇತ್ತೀಚೆ ಕೆಲವೇ ದಿನಗಳಲ್ಲಿ ಈ ಚುನಾವಣಾ ಫಿಕ್ಸಿಂಗ್ ಬಗ್ಗೆ ಒಂದು ಸಿನಿಮಾ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ ನಾವು.
ನಡೀತಾ ಇದೆ, ಆಲ್ರೆಡಿ ನಡೀತಾ ಇದೆ ಆಲ್ರೆಡಿ.
ಆಗಿರುವಾಗ ಆಗಿರುವಾಗ ಅಲ್ಲಿ ಯೋಗೇಶ್ವರ್ ಹಾಗೆ ಹೇಳ್ತಾರೆ, dk shivakumar ಹೀಗೆ ಹೇಳ್ತಾರೆ, ಮತ್ತಲ್ಲಿ ನೀವು ಡಿಫ್ರೆನ್ಸ್ ಎಲ್ಲ ಪರ್ಸೆಂಟೈಲ್ ವೋಟಿಂಗು ತುಂಬಾ ಜಾಸ್ತಿ ಏನಿಲ್ಲ.
ಹ್ಮ್
ಈಗ ಟೂ ಒನ್ ಅನ್ನೋದು ನನಗೆ ಅದರ ಬಗ್ಗೆ ಡೌಟ್ ಇಲ್ಲ. ಆದ್ರೆ ನನಗೆ ಡೌಟ್ ಇರೋದು ಚನ್ನಪಟ್ಟಣ ಮತ್ತು ಸಂಡೂರು. ಸಂಡೂರು ಯಾಕಂದ್ರೆ ಅಲ್ಲಿ ಬಿಜೆಪಿ ಮತ್ತು ಹಿಂದಿನ ಜನಾರ್ದನ್ ರೆಡ್ಡಿ ಪಕ್ಷ ಎರಡೂ ಸೇರಿದ್ರೆ ಪರ್ಸೆಂಟಲ್ಲಿ ಓಟ್ ಅಷ್ಟೇ ಉಳಿಸ್ಕೊಂಡಿದ್ರೆ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅಲ್ಲಿ.
ನನ್ ನನ್ ಸಂಡೂರ್ಗೂ ಪ್ರತ್ಯೇಕವಾಗಿ ಡಿಬೇಟ್ ಮಾಡೋಣ.
ಅಂತ ನಾನು ಅನ್ಕೊಂಡಿದ್ದೀನಿ.
ನಮಗೂ ಒಂದ್ ಚಿಕ್ಕ ಕುತೂಹಲ, ನಾಳೆ ರಿಸಲ್ಟ್ ಬರ್ಲಿಕ್ಕೆ ಮುಂಚೆ ಕೇವಲ ಚನ್ನಪಟ್ಟಣ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಜನ ಹೆಂಗೆ ಗಮನಿಸ್ತಿದ್ದಾರೆ ಚುನಾವಣೆಯನ್ನ, ಚನ್ನಪಟ್ಟಣದಲ್ಲಿ ಆಗಿರುವ ಬೆಳವಣಿಗೆಗಳನ್ನ ಗಮನಿಸಿ ಯಾರ ಪರವಾಗಿ ಗೆಲುವು ಬರಬಹುದು, ಮತದಾರ ಓಟ್ ಹಾಕಿರಬಹುದು ಅನ್ನೋ ಚಿಂತನೆ ಮಾಡ್ತಿದ್ದಾರೆ ಅಂತ ಹೇಳಿ ಇವತ್ತು ಮೂರು ಕ್ಷೇತ್ರಕ್ಕೂ ಕೂಡ ಸಪರೇಟ್ ಪೋಲ್ ಡಿಜಿಟಲ್ ವೋಟಿಂಗ್ ಗೆ ನಾವು ಲೈನ್ಸ್ ಓಪನ್ ಮಾಡಿದೀವಿ. ಚನ್ನಪಟ್ಟಣದಲ್ಲಿ ಯಾರು ಗೆಲ್ಬಹುದು ಅನ್ನೋ ವಿಚಾರಕ್ಕೆ ಆ ಕ್ಯೂ ಆರ್ ಕೋಡ್ ನ ಆಚೆ ತನ್ನಿ. ಬಂದೆ ಮೇಡಮ್, ಒಂದೇ ನಿಮಿಷ. ಯಾರೆಲ್ಲ ವೋಟ್ ಮಾಡಿಲ್ಲ ಆ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಈ ಸೆಗ್ಮೆಂಟ್ ಅಂದ್ರೆ ಈ ಚನ್ನಪಟ್ಟಣದ ಡಿಬೇಟ್ ಮುಗಿಯೋ ಕೊನೆಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ನಿಮ್ ಮುಂದಿಡೋ ಪ್ರಯತ್ನ ಮಾಡ್ತೀವಿ. ನಾನು ಇಟ್ನಾಳ್ ಸರ್ ಹತ್ರ ಒಂದ್ ರಿಯಾಕ್ಷನ್ ತಗೊಂಡು ತೇಜಸ್ವಿನಿ ಮಾಡಿ ನಿಮ್ಮ ಹತ್ರ ಬರ್ತೀನಿ. ಲಾಸ್ಟ್ ಮೂರ್ನಾಲ್ಕು ದಿನಗಳಲ್ಲಿ ಚನ್ನಪಟ್ಟಣದ ಗ್ರೌಂಡ್ ಚೇಂಜ್ ಆಯ್ತು ಅನ್ನೋ ವಿಶ್ಲೇಷಣೆ ಇದೆ. ಅದಕ್ಕೆ ಡಿ ಕೆ ಸಾರಿ ದೊಡ್ಡಗೌಡರ ಪ್ರಚಾರ ಇರಬಹುದು, ಜಮೀರ್ ಅವರ ಹೇಳಿಕೆ ಇರಬಹುದು, ಇದೆಲ್ಲವೂ ಕೂಡ ಕಾರಣವಾಗಿ ವರ್ಕ್ ಆಗಿರಬಹುದು ಅನ್ನೋ ವಿಶ್ಲೇಷಣೆ. ಸರಿನಾ ಇದು? ಹಂಗ ಆಗಿರೋ ಚಾನ್ಸಸ್ ಇದೆಯಾ?
ದೊಡ್ಡಗೌಡರ ಹೇಳಿಕೆಗಳು ಅಥವಾ ಅವರು ಕಣ್ಣೀರು ಹಾಕಿದ್ದು ಇತ್ಯಾದಿಗಳು ಅಷ್ಟಾಗಿ ಪರಿಣಾಮ ಬೀರಿಲ್ಲ ಬೀರಿಲ್ಲಾರು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಈ ಅಳೋದನ್ನ ಎಲ್ಲ ಯಾರೇ ರಾಜಕಾರಣಿ ಆಗಿರಲಿ ಅಳೋದನ್ನ ಜನ ತುಂಬ ನೋಡ್ಬಿಟ್ಟಿದ್ದಾರೆ. ಒಂದು ಗಾದೆ ಮಾತಿದೆಯಲ್ಲ, ದಿನ ಸಾವಿರ ಅಳೋರು ಯಾರು ಅಂತ. ಹೀಗಾಗಿ ಜನಕ್ಕೆ ಅಷ್ಟು ಅದು ವ್ಯತ್ಯಾಸ ಆಗೋದಿಲ್ಲ unless you are really connected to somebody there. ಆಮೇಲೆ ಇಲ್ಲಿನ ಪ್ರತಿಷ್ಠೆಯ ಕಣದ ಬಗ್ಗೆ ಮಾತಾಡೋದಾದ್ರೆ, ಎಸ್, ಆ ಪ್ರತಿಷ್ಠೆ ಪ್ರತಿಷ್ಠೆ ಕಾರಣವಾಗಿಯೇ ಅಲ್ಲಿ dk shivakumar ಅವರಲ್ಲಿ ಬ ಯೋಗೇಶ್ವರ್ ಕರ್ಕೊಂಬಂದು ನಿಲ್ಲಿಸಿದ್ದು, ಆ ಪ್ರತಿಷ್ಠೆಯ ಕಾರಣವಾಗಿಯೇ ಕುಮಾರಸ್ವಾಮಿ ತಮ್ಮ ಮಗನಲ್ಲಿ ನಿಲ್ಲಿಸಿದ್ದು. ಇದು ಪ್ರತಿಷ್ಠೆನೇ, ಸ್ವಪ್ರತಿಷ್ಠೆಯ ಕಣನೇ ಇದು. ಆದರೆ ನನಗೆ ಸ್ವಲ್ಪ ಸಂಶಯದ ಸಂಶಯ ಮೂಡೋದು ಎಲ್ಲಿ ಗೊತ್ತಾ? ಚುನಾವಣೆ ಆದ ಮೇಲೆ ಯಾವುದೇ ನಾಯಕನ ನೋಡಿ, ಅದು ಅಭ್ಯರ್ಥಿ ಆಗಿರಲಿ ಪಕ್ಷದ ನಾಯಕರಾಗಿರಲಿ, ನಾನು ಗೆದ್ದೇ ಗೆಲ್ತೇನೆ ಅಂತ ಆಶ್ವಾಸದ ಮಾತಾಡ್ತಾರೆ. ಗೆದ್ದೇ ಗೆಲ್ತೇನೆ ನಾನು, ಅದೇನೇ ಇರಲಿ, ಯಾವುದೋ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹೋಗ್ಬೇಕು ಮಾತಾಡ್ಸಿ ನೀವು, ಅಧಿಕೃತವಾಗಿ ನಾನು ಗೆಲ್ತೇನೆ ರೀ ಅಂತ ಹೇಳ್ತಾನೆ. ಆದ್ರೆ ಯೋಗೇಶ್ವರ್ ಯಾಕೆ ನಾನು ಗೆಲ್ಲೋದಿಲ್ಲ ಅನ್ನೋ ಸಂಶಯ ಬರೋ ಥರ ಯಾಕೆ ಮಾತಾಡ್ತಾರೆ? It's very unusual. ಒಂದು ಸ್ಲೇಟ್ ತೋರಿಸಿದ್ರಿ ನೀವು ಬೆಟ್ಟಿಂಗ್ ಅಂತ.
ಕರೆಕ್ಟ್.
ಆ ಒಂದು ಫೈನಾನ್ಷಿಯಲ್ ಮ್ಯಾನಿಪುಲೇಷನ್, ಫೈನಾನ್ಷಿಯಲ್ ಮಾರ್ಕೆಟಲ್ಲಿ ಎಷ್ಟು ಆಕ್ಟಿವ್ ಇದ್ದಾರೆ ಯೋಗೇಶ್ವರ್ ಅಂತ ಅಲ್ಲಿ ಕ್ಷೇತ್ರ ಜನ ಹೇಳ್ತಾರೆ ನಿಮಗೆ. ಹೀಗಿರುವಾಗ ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ? ಅಭ್ಯರ್ಥಿನೇ ಬಂದು ಈ ಥರ ಹೇಳಿದಾಗ the odds on against him will increase, odds increase ಆಗುತ್ತೆ. ಒಂದಕ್ಕೆ ಐದು, ಒಂದಕ್ಕೆ ಹತ್ತು, ಒಂದಕ್ಕೆ ಇಪ್ಪತ್ತು, ಈ ಥರ ಜಾಸ್ತಿ ಆಗುತ್ತೆ. ಇದೇ ಇದು ಒಂದು ಮಾತ್ರ ಅಲ್ಲ, ಅನೇಕ ಚುನಾವಣೆ, ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲೂ ಈ ಬೆಟ್ಟಿಂಗ್ ನಡೀತದೆ. ಸಟ್ಟ ಮಾರ್ಕೆಟ್ನು ಕೂಡ ನಾವು ಪತ್ರಕರ್ತೆಗೆ ಅನೇಕ ಸರ್ತಿ ನಾವು ಅದೇ ನೋಡ್ತೇವೆ, ಅದನ್ನು ಅದೇನು ಹೇಳ್ತದೆ ಅಂತ ಹೇಳಿ.
ಬಹುಶಃ ಮ್ಯಾಚ್ ಫಿಕ್ಸಿಂಗ್ ಒಂದು ಸಿನಿಮಾ ಬಂತಲ್ಲ, ಮ್ಯಾಚ್ ಫಿಕ್ಸಿಂಗ್ ಸ್ಕ್ಯಾಂಡಲ್ ಅಜರುದ್ದೀನ್ ಕೇಸಲ್ಲಿ, ಆ ರೀತಿ ಇತ್ತೀಚೆ ಕೆಲವೇ ದಿನಗಳಲ್ಲಿ ಈ ಚುನಾವಣೆ ಫಿಕ್ಸಿಂಗ್ ಬಗ್ಗೆ ಒಂದು ಸಿನಿಮಾ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ ನಾವು.
ಹ್ಮ್
ನಡೀತಾ ಇದೆ, ಆಲ್ರೆಡಿ ನಡೀತಾ ಇದೆ ಆಲ್ರೆಡಿ.
ಆಗಿರುವಾಗ ಆಗಿರುವಾಗ ಅಲ್ಲಿ ಯೋಗೇಶ್ವರ್ ಹಾಗೆ ಹೇಳ್ತಾರೆ, dk shivakumar ಹೀಗೆ ಹೇಳ್ತಾರೆ, ಮತ್ತಲ್ಲಿ ನೀವು ಡಿಫ್ರೆನ್ಸ್ ಎಲ್ಲ ಪರ್ಸೆಂಟೈಲ್ ವೋಟಿಂಗು ತುಂಬಾ ಜಾಸ್ತಿ ಏನಿಲ್ಲ.
ಹ್ಮ್
ಈಗ ಟೂ ಒನ್ ಅನ್ನೋದು ನನಗೆ ಅದರ ಬಗ್ಗೆ ಡೌಟ್ ಇಲ್ಲ. ಆದ್ರೆ ನನಗೆ ಡೌಟ್ ಇರೋದು ಚನ್ನಪಟ್ಟಣ ಮತ್ತು ಸಂಡೂರು. ಸಂಡೂರು ಯಾಕಂದ್ರೆ ಅಲ್ಲಿ ಬಿಜೆಪಿ ಮತ್ತು ಹಿಂದಿನ ಜನಾರ್ದನ್ ರೆಡ್ಡಿ ಪಕ್ಷ ಎರಡೂ ಸೇರಿದ್ರೆ ಪರ್ಸೆಂಟೈಲ್ ವೋಟ್ ಅಷ್ಟೇ ಉಳಿಸ್ಕೊಂಡಿದ್ರೆ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅಲ್ಲಿ.
ನನ್ ನನ್ ಸಂಡೂರ್ಗೂ ಪ್ರತ್ಯೇಕವಾಗಿ ಡಿಬೇಟ್ ಮಾಡೋಣ.
ಅಂತ ನಾನು ಅನ್ಕೊಂಡಿದ್ದೀನಿ.
ನಮಗೂ ಒಂದ್ ಚಿಕ್ಕ ಕುತೂಹಲ, ನಾಳೆ ರಿಸಲ್ಟ್ ಬರ್ಲಿಕ್ಕೆ ಮುಂಚೆ ಕೇವಲ ಚನ್ನಪಟ್ಟಣ ಮಾತ್ರವಲ್ಲ, ಇಡೀ ರಾಜ್ಯದಲ್ಲಿ ಜನ ಹೆಂಗೆ ಗಮನಿಸ್ತಿದ್ದಾರೆ ಚುನಾವಣೆಯನ್ನ, ಚನ್ನಪಟ್ಟಣದಲ್ಲಿ ಆಗಿರುವ ಬೆಳವಣಿಗೆಗಳನ್ನ ಗಮನಿಸಿ ಯಾರ ಪರವಾಗಿ ಗೆಲುವು ಬರಬಹುದು, ಮತದಾರ ವೋಟ್ ಹಾಕಿರ್ಬಹುದು ಅನ್ನೋ ಚಿಂತನೆ ಮಾಡ್ತಿದ್ದಾರೆ ಅಂತ ಹೇಳಿ ಇವತ್ತು ಮೂರು ಕ್ಷೇತ್ರಕ್ಕೂ ಕೂಡ ಸಪರೇಟ್ ಪೋಲ್ ಡಿಜಿಟಲ್ ವೋಟಿಂಗ್ ಗೆ ನಾವು ಲೈನ್ಸ್ ಓಪನ್ ಮಾಡಿದೀವಿ. ಚನ್ನಪಟ್ಟಣದಲ್ಲಿ ಯಾರು ಗೆಲ್ಬಹುದು ಅನ್ನೋ ವಿಚಾರಕ್ಕೆ ಆ ಕ್ಯೂ ಆರ್ ಕೋಡ್ ನ ಆಚೆ ತನ್ನಿ. ಬಂದೆ ಮೇಡಮ್, ಒಂದೇ ನಿಮಿಷ. ಯಾರೆಲ್ಲ ವೋಟ್ ಮಾಡಿಲ್ಲ ಆ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಈ ಸೆಗ್ಮೆಂಟ್ ಅಂದ್ರೆ ಈ ಚನ್ನಪಟ್ಟಣದ ಡಿಬೇಟ್ ಮುಗಿಯೋ ಕೊನೆಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ನಿಮ್ಮ ಮುಂದಿಡೋ ಪ್ರಯತ್ನ ಮಾಡ್ತೀವಿ. ನಾನು ಇಟ್ನಾಳ್ ಸರ್ ಹತ್ರ ಒಂದ್ ರಿಯಾಕ್ಷನ್ ತಗೊಂಡು ತೇಜಸ್ವಿನಿ ಮಾಡಿ ನಿಮ್ಮ ಹತ್ರ ಬರ್ತೀನಿ. ಲಾಸ್ಟ್ ಮೂರ್ನಾಲ್ಕು ದಿನಗಳಲ್ಲಿ ಚನ್ನಪಟ್ಟಣದ ಗ್ರೌಂಡ್ ಚೇಂಜ್ ಆಯ್ತು ಅನ್ನೋ ವಿಶ್ಲೇಷಣೆ ಇದೆ. ಅದಕ್ಕೆ ಡಿ ಕೆ ಸಾರಿ ದೊಡ್ಡಗೌಡರ ಪ್ರಚಾರ ಇರಬಹುದು, ಜಮೀರ್ ಅವರ ಹೇಳಿಕೆ ಇರಬಹುದು, ಇದೆಲ್ಲವೂ ಕೂಡ ಕಾರಣವಾಗಿ ವರ್ಕ್ ಆಗಿರಬಹುದು ಅನ್ನೋ ವಿಶ್ಲೇಷಣೆ. ಸರಿನಾ ಇದು? ಹಂಗ ಆಗಿರೋ ಚಾನ್ಸಸ್ ಇದೆಯಾ?
ದೊಡ್ಡಗೌಡರ ಹೇಳಿಕೆಗಳು ಅಥವಾ ಅವರು ಕಣ್ಣೀರು ಹಾಕಿದ್ದು ಇತ್ಯಾದಿಗಳು ಅಷ್ಟಾಗಿ ಪರಿಣಾಮ ಬೀರಿಲ್ಲ ಬೀರಿಲ್ಲಾರು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಈ ಅಳೋದನ್ನ ಎಲ್ಲ ಯಾವುದೇ ರಾಜಕಾರಣಿ ಆಗಿರಲಿ ಅಳೋದನ್ನ ಜನ ತುಂಬ ನೋಡ್ಬಿಟ್ಟಿದ್ದಾರೆ. ಒಂದು ಗಾದೆ ಮಾತಿದ್ದಾರೆ, ದಿನ ಸಾಯೋರ್ಗೆ ಅಳೋರು ಯಾರು ಅಂತ. ಹೀಗಾಗಿ ಜನಕ್ಕೆ ಅಷ್ಟು ಅದು ವ್ಯತ್ಯಾಸ ಆಗೋದಿಲ್ಲ unless you are really connected to somebody there. ಆಮೇಲೆ ಇಲ್ಲಿನ ಪ್ರತಿಷ್ಠೆಯ ಕಣದ ಬಗ್ಗೆ ಮಾತಾಡೋದಾದ್ರೆ, ಎಸ್, ಆ ಪ್ರತಿಷ್ಠೆ ಪ್ರತಿಷ್ಠೆ ಕಾರಣವಾಗಿಯೇ ಅಲ್ಲಿ dk shivakumar ಅವರಲ್ಲಿ ಬ ಯೋಗೇಶ್ವರ್ ಕರ್ಕೊಂಬಂದು ನಿಲ್ಲಿಸಿದ್ದು, ಆ ಪ್ರತಿಷ್ಠೆಯ ಕಾರಣವಾಗಿಯೇ ಕುಮಾರಸ್ವಾಮಿ ತಮ್ಮ ಮಗನಲ್ಲಿ ನಿಲ್ಲಿಸಿದ್ದು, ಇದು ಪ್ರತಿಷ್ಠೆನೇ, ಸ್ವಪ್ರತಿಷ್ಠೆಯ ಕಣನೇ ಇದು. ಆದರೆ ನನಗೆ ಸ್ವಲ್ಪ ಸಂಶಯದ ಸಂಶಯ ಮೂಡೋದು ಎಲ್ಲಿ ಗೊತ್ತಾ? ಚುನಾವಣೆ ಆದ ಮೇಲೆ ಯಾವುದೇ ನಾಯಕನ ನೋಡಿ, ಅದು ಅಭ್ಯರ್ಥಿ ಆಗಿರಲಿ ಪಕ್ಷದ ನಾಯಕರಾಗಿರಲಿ, ನಾನು ಗೆದ್ದೇ ಗೆಲ್ತೇನೆ ಅಂತ ಆಶ್ವಾಸದ ಮಾತಾಡ್ತಾರೆ. ಗೆದ್ದೇ ಗೆಲ್ತೇನೆ ನಾನು, ಅದೇನೇ ಇರಲಿ, ಯಾವುದೋ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹೋಗ್ಬೇಕು ಮಾತಾಡ್ಸಿ ನೀವು, ಅಧಿಕೃತವಾಗಿ ನಾನು ಗೆಲ್ತೇನೆ ರೀ ಅಂತ ಹೇಳ್ತಾನೆ. ಆದ್ರೆ ಯೋಗೇಶ್ವರ್ ಯಾಕೆ ನಾನು ಗೆಲ್ಲೋದಿಲ್ಲ ಅನ್ನೋ ಸಂಶಯ ಬರೋ ಥರ ಯಾಕೆ ಮಾತಾಡ್ತಾರೆ? It's very unusual. ಒಂದು ಸ್ಲೇಟ್ ತೋರಿಸಿದ್ರಿ ನೀವು ಬೆಟ್ಟಿಂಗ್ ಅಂತ.
ಕರೆಕ್ಟ್.
ಆ ಒಂದು ಫೈನಾನ್ಷಿಯಲ್ ಮ್ಯಾನಿಪುಲೇಷನ್, ಫೈನಾನ್ಷಿಯಲ್ ಮಾರ್ಕೆಟಲ್ಲಿ ಎಷ್ಟು ಆಕ್ಟಿವ್ ಇದ್ದಾರೆ ಯೋಗೇಶ್ವರ್ ಅಂತ ಅಲ್ಲಿ ಕ್ಷೇತ್ರ ಜನ ಹೇಳ್ತಾರೆ ನಿಮಗೆ. ಹೀಗಿರುವಾಗ ಇದ್ರ ಇಂಪ್ಯಾಕ್ಟ್ ಏನಾಗುತ್ತೆ? ಅಭ್ಯರ್ಥಿನೇ ಬಂದು ಈ ಥರ ಹೇಳಿದಾಗ the odds on against him will increase, odds increase ಆಗುತ್ತೆ. ಒಂದಕ್ಕೆ ಐದು, ಒಂದಕ್ಕೆ ಹತ್ತು, ಒಂದಕ್ಕೆ ಇಪ್ಪತ್ತು, ಈ ಥರ ಜಾಸ್ತಿ ಆಗುತ್ತೆ. ಇದೇ ಇದು ಒಂದು ಮಾತ್ರ ಅಲ್ಲ, ಅನೇಕ ಚುನಾವಣೆ, ಎಲ್ಲ ಪ್ರತಿಯೊಂದು ಚುನಾವಣೆಯಲ್ಲೂ ಈ ಬೆಟ್ಟಿಂಗ್ ನಡೀತದೆ. ಸಟ್ಟ ಮಾರ್ಕೆಟ್ನು ಕೂಡ ನಾವು ಪತ್ರಕರ್ತೆಗೆ ಅನೇಕ ಸರ್ತಿ ನಾವು ಅದೇ ನೋಡ್ತೇವೆ, ಅದನ್ನು ಅದೇನು ಹೇಳ್ತದೆ ಅಂತ ಹೇಳಿ.
ಬಹುಶಃ ಮ್ಯಾಚ್ ಫಿಕ್ಸಿಂಗ್ ಒಂದು ಸಿನಿಮಾ ಬಂತಲ್ಲ, ಮ್ಯಾಚ್ ಫಿಕ್ಸಿಂಗ್ ಸ್ಕ್ಯಾಂಡಲ್ ಅಜರುದ್ದೀನ್ ಕೇಸಲ್ಲಿ, ಆ ರೀತಿ ಇತ್ತೀಚೆ ಕೆಲವೇ ದಿನಗಳಲ್ಲಿ ಈ ಚುನಾವಣಾ ಫಿಕ್ಸಿಂಗ್ ಬಗ್ಗೆ ಒಂದು ಸಿನಿಮಾ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ ನಾವು.
ನಡೀತಾ ಇದೆ, ಆಲ್ರೆಡಿ ನಡೀತಾ ಇದೆ ಆಲ್ರೆಡಿ.
ಆಗಿರುವಾಗ ಆಗಿರುವಾಗ ಅಲ್ಲಿ ಯೋಗೇಶ್ವರ್ ಹಾಗೆ ಹೇಳ್ತಾರೆ, dk shivakumar ಹೀಗೆ ಹೇಳ್ತಾರೆ, ಮತ್ತಲ್ಲಿ ನೀವು ಡಿಫ್ರೆನ್ಸ್ ಎಲ್ಲ ಪರ್ಸೆಂಟೈಲ್ ವೋಟಿಂಗು ತುಂಬಾ ಜಾಸ್ತಿ ಏನಿಲ್ಲ.
ಹ್ಮ್
ಈಗ ಟೂ ಒನ್ ಅನ್ನೋದು ನನಗೆ ಅದರ ಬಗ್ಗೆ ಡೌಟ್ ಇಲ್ಲ. ಆದ್ರೆ ನನಗೆ ಡೌಟ್ ಇರೋದು ಚನ್ನಪಟ್ಟಣ ಮತ್ತು ಸಂಡೂರು. ಸಂಡೂರು ಯಾಕಂದ್ರೆ ಅಲ್ಲಿ ಬಿಜೆಪಿ ಮತ್ತು ಹಿಂದಿನ ಜನಾರ್ದನ ರೆಡ್ಡಿ ಪಕ್ಷ ಎರಡೂ ಸೇರಿದ್ರೆ ಪರ್ಸೆಂಟೈಲ್ ವೋಟ್ ಅಷ್ಟೇ ಉಳಿಸ್ಕೊಂಡಿದ್ರೆ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅಲ್ಲಿ.
ನನ್ ನನ್ನ ಸಂಡೂರ್ಗೂ ಪ್ರತ್ಯೇಕವಾಗಿ ಡಿಬೇಟ್ ಮಾಡೋಣ.